Hi hello everyone, good morning to all. Welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರ್ಬೇಕು, ಅದರಲ್ಲಿ ನಾನು ಇರಬೇಕು. ಫಸ್ಟ್ ಆಫ್ ಆಲ್ ನಮ್ಮ ವ್ಲಾಗ್ ನೋಡ್ತಿರೋ ಪ್ರತಿಯೊಬ್ಬರು ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಚಿಕ್ಕ ಬೆಲ್ಲೈಕನ್ ಆದರೆ ಆ್ಯಕ್ಟಿವೇಟ್ ಮಾಡಿಕೊಡಿ. ನಾವು ಅವಾಗವಾಗ ಅಪ್ಲೋಡ್ ಮಾಡೋ ನಮ್ಮ ಲೈಫ್ ಸ್ಟೈಲ್ ವ್ಲಾಗ್ಸು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಈಗಾದರೆ karthik ಮಾಸದ ಸ್ಪೆಷಲ್ ಸೋಮವಾರದ ವ್ಲಾಗ್ ಇದು. So morning routine and evening routine mix ಮಾಡಿ ಒಂದು ವ್ಲಾಗ್ ಮಾಡಿ ಶೂಟ್ ಮಾಡಿ ನಿಮಗೋಸ್ಕರ ಶೇರ್ ಮಾಡಿದ್ದೀನಿ. ಸೊ ದಯವಿಟ್ಟು ಸ್ಕಿಪ್ ಮಾಡ್ದಲೇ ಎಂಡ್ವರೆಗೂ ನೋಡಿಬಿಟ್ಟು ಹೇಗಿದೆ ಅಂತ ಒಂದು ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಟ್ರೆ ನಮಗಿನ್ನೂ ಸ್ವಲ್ಪ ಮೋಟಿವೇಟ್ ಆಗುತ್ತೆ. ಹೀಗಾದರೆ ಅರ್ಲಿ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಬಾಗಿಲು ಮುಂದೆ ಹಾಗೆ ಚಿಕ್ಕದು ರಂಗೋಲಿ ಬಿಡಿಸ್ಬಿಟ್ಟು ಇಷ್ಟೆಲ್ಲ ವೆರೈಟೀಸ್ ಟಿಫನ್ಸ್ ಎಲ್ಲ ಮಾಡ್ತಿದ್ದೀನಿ. ಸೊ ಈ ಗ್ಯಾಪಲ್ಲಿ ಮಕ್ಕಳೇನಾದರೂ ಇವರು ಮಕ್ಕಳು ಬಿಸಿನೆಸ್ ತೋರಿಸ್ತಿಲ್ಲ ಅಂತ ಅಂದ್ಕೊಂಬಿಟ್ಟಿದ್ದೀರಾ. ಸೊ ನೋಡಿ ಎಷ್ಟು ವೆರೈಟೀಸ್ಗಳನ್ನೆಲ್ಲ ರೆಡಿ ಮಾಡಿದ್ದೀನಿ. ಇವೇನು ಶಾವಿಗೆ ಪಾಯಸ, ಆಮೇಲೆ ಏನು, ಸೊ ಬೇಸಿಕಲಿ ನಾವು ಫ್ರಮ್ ಆಂಧ್ರ ಆಗಿರೋದ್ರಿಂದ ಸೊ ಆಂಧ್ರ ಸ್ಟೈಲಲ್ಲಿ ಒಂದು ಪಪ್ಪು, ಸ್ಮಾಲ್ ಸೈಜ್ ಪಾಪಾಡು, ಪಪ್ಪು ಜೊತೆ ರಸಮ್ ಇರಲೇಬೇಕು. ಹಾಗೆಯೇ ಇನ್ಸ್ಟೆಂಟ್ ಲೆಮನ್ ರೈಸ್ನ ಮಾಡಿಬಿಟ್ಟೆ. ಹಂಗೆ ಬಿಸಿ ಬಿಸಿ ನೀರು, because of ಈ ವೆದರಲ್ಲಿ ಬಿಸಿ ನೀರಿಲ್ಲ ಅಂದರೆ it's not at all possible health ಬಗ್ಗೆ ಕೇರ್ ಮಾಡಬೇಕು ಅಂದರೆ. ಸೊ ಇಷ್ಟೆಲ್ಲ ನಾವಿರೋ ಮೂರು ನಾಲ್ಕು ಜನಕ್ಕೆ ಇಷ್ಟು ವೆರೈಟೀಸಾ, ಅದು ಬೆಳಬೆಳಗ್ಗೆನೇ ಎದ್ದು ಅನ್ನಿಸ್ಬಿಡ್ತು. ಆದರೂ ಮಾಡಿದ್ದೀನಿ. ಈ ಗ್ಯಾಪಲ್ಲಿ ಇದನ್ನು ಶೂಟ್ ಮಾಡಿ ಹಂಗೆ ಎತ್ತಿಡೋ ಅಷ್ಟರಲ್ಲಿ ಕ್ಯೂಟಿ ಬೇರೆ ಬಂದುಬಿಟ್ಲು, ಹಾಯಮ್ಮ ಇನ್ನೂ ನಿದ್ದೆ ಬರ್ತಿದೆ ಅಂತ. ಇಲ್ಲೋಗಿ ಮಿಲ್ಕಿ ಯಾಕೆ ಇನ್ನೂ ಎದ್ದಿಲ್ಲ ಅಂತ ಎಬ್ಬರಿಸ್ತಿದ್ರೆ ಅವಳು ಎದ್ದು ಹಾಗೇ ಕದ್ದು ಮುಚ್ಚಿ ಆಟಗಳನ್ನ ಆಡ್ತಾ ಇದ್ದಾಳೆ. ಸೊ ಇವ್ರು ನಿನ್ನ ಎಬ್ಬರ್ಸೋಕ್ಕಾಗಲ್ಲ, ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಬಿಡಿ ಅಂತೇಳ್ಬಿಟ್ಟು ನಾನು ನೋಡಿದ್ರೆ ಆಲ್ರೆಡಿ ಟೈಮ್ ನೈನ್ ತರ್ಟಿ ಆಗ್ತಿದೆ. ಮನೆಯಲ್ಲೆಲ್ಲ ಅಡುಗೆಗಳು ಅದು ಇದು ಅಂದ್ಕೊಂಡು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಈಗೀಗ ಹಾಫ್ ಆನ್ ಅವರ್ ಗ್ಯಾಪಲ್ಲಿ ನಾನು ಪಟ ಪಟ ರೆಡಿಯಾಗಿಬಿಟ್ಟು ಸೊ ಪೂಜೆ ಮಾಡಿ ನಾನು ಆಫೀಸ್ ಹತ್ರ ಹೋಗಬೇಕು. ಟೈಮ್ ಎಕ್ಸ್ಟ್ರಾ ಬೇಕು ಅಂತ ತೊಗೊಳಕ್ಕಾಗಲ್ಲ. ಸೊ ಅದೇ ಗ್ಯಾಪಲ್ಲಿ ಹಂಗೆ ಫಾಸ್ಟಾಗಿ ಎಲ್ಲದನ್ನು ಮೂವ್ ಮಾಡ್ಕೊತಾ ಇದ್ದೀನಿ. ಈ ಪೂಜೆ ಮಾಡ್ತಿರೋದನ್ನು ಮಿಸ್ ಮಾಡಬೇಡಮ್ಮ ನೀನು ಅಂತೇಳ್ಬಿಟ್ಟು ಮಿಲ್ಕಿ ಈ ಗ್ಯಾಪಲ್ಲಿ ಎದ್ಬಿಟ್ಟು ಅದನ್ನು ಸಹ ಶೂಟ್ ಮಾಡಿದ್ದಾಳೆ. Because of ಕಷ್ಟಪಟ್ಟು ಮಾಡಿರೋ ಅಡುಗೆಗಳನ್ನೆಲ್ಲ ಶೂಟ್ ಮಾಡಿದ್ಯಾ, ಇಷ್ಟವಾಗಿ ಮಾಡ್ತೀರಾ, ಈ ಪೂಜೆನ ಮಾತ್ರ ಯಾಕೆ ಶೂಟ್ ಮಾಡಲ್ಲ ಅಮ್ಮ ನೀನು, ಮಾಡು ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ that ನಾನು ಚೆನ್ನಾಗಿದೆ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದ್ದೀನಿ ಅದನ್ನು ಸಹ.
ಬೇಸಿಕಲಿ ನಾನು ಪೂಜೆ ಮಾಡಿದ್ರೆ ಸೊ ಫಸ್ಟ್ ಕಲರ್ ಡ್ರೆಸ್ ಹಾಕ್ಕೊಂಬಿಟ್ಟು ಪೂಜೆ ಮಾಡಿ ಆಮೇಲೆ ಹೋಗ್ಬೇಕಾದ್ರೆ ಯೂನಿಫಾರ್ಮ್ ಹಾಕ್ಕೊತೀನಿ. ಇವತ್ತು ಯಾವುದೇ ರೀತಿಯಾದ ಟೈಮೇ ಇರಲ್ಲ, ಈವೆನ್ ತಿನ್ನೋಕ್ಕೂ ಇಲ್ಲ ಅನ್ನೋ ಫೀಲೇ ಇದೆ. ನೋಡಬೇಕು ಏನಾಗುತ್ತೆ ಅಂತ. ಸೊ ಆದರೂ ತಿಂದಲೇ ಹೋದರೆ ಆಲ್ರೆಡಿ ಗ್ಯಾಸ್ಟ್ರಿಕ್ ಜಾಸ್ತಿ ಇರೋ ನಮ್ಮ ಬಾಡಿಗೆ ಇನ್ನೂ ತಿಂದಲೇ ಹೋದರೆ ಚೆನ್ನಾಗಿರಲ್ಲ ಅಂತ ಸ್ವಲ್ಪ ತಿನ್ನೋಣ ಅಂತ ಟೈಮ್ ನೋಡ್ತಿದ್ದೀನಿ. Nine fifty two, even ten o'clock office login, but eight ಮಿನಿಟ್ಸಲ್ಲೂ ತಿಂದು ಆಫೀಸ್ ಹತ್ರ ರೀಚ್ ಆಗಬೇಕು. ಸೊ ಪಟ ಪಟ ಅಲ್ಲೂ ಒಂದು ಸ್ವಲ್ಪ ತಿಂದುಬಿಟ್ಟು ಆಫೀಸ್ಗಾದರೆ ರೀಚ್ ಆದೆ. ಇನ್ನು ಆಫೀಸ್ ಹತ್ರ ಹೋದ ತಕ್ಷಣ ಫುಲ್ ಬ್ಯುಸಿ. ಆಮೇಲೆ ಈವ್ನಿಂಗು ಸೆವೆನ್ ತರ್ಟಿಗೆ ಬಂದೆ. ಸೊ ಈ ಗ್ಯಾಪಲ್ಲಿ ಇವ್ರು ಹೋಗ್ಬೇಕಾದ್ರೆ ಯೂನಿಫಾರ್ಮ್ ಹಾಕ್ಕೊಂಡು ಫ್ರೀ ಇಯರ್ಸ್ ಬಿಟ್ಕೊಂಡು ಹೋದರು, ಈಗ ನೋಡಿದ್ರೆ ಬನ್ ಹಾಕ್ಕೊಂಡು ಸ್ಯಾರಿ ಹಾಕ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ. ಆ್ಯಕ್ಚುಲಿ ಮಕ್ಕಳಿಗೆ ಇವತ್ತು ಕನಕದಾಸ ಸ್ಪೆಷಲ್ಲು, ಕಾರ್ತೀಕ ಮೂರನೇ ಸೋಮವಾರ ದಿನ ಕನಕದಾಸನ ಜಯಂತಿ ಇರೋದ್ರಿಂದ ಅವರಿಗೆ ರಜೆ ಕೊಟ್ಟಿದ್ರಲ್ವ, ಸೊ ಅವ್ರನ್ನ ಮನೆಯಲ್ಲೇ ಇಬ್ಬರು ಇದ್ದಾರೆ. ಅದಕ್ಕೆ ಅವ್ರು ಬೇರೆ ಎದ್ದಿಲ್ಲ. ಬೆಳಗ್ಗೆ ಪೂಜೆ ಅಡಿಗೆ ಎಲ್ಲ ನೀಟಾಗಿ ಆಯಿತು. ಸೊ ಇನ್ನು ಆಫ್ಟರ್ನೂನ್ ಲಂಚಿಗೆ ಬಂದಾಗ ಟೈಮ್ ಇರುತ್ತಲ್ವ, ಆ ಗ್ಯಾಪಲ್ಲಿ ಕೂದಲು ಬೇರೆ ನೀಟಾಗಿ ಒಣಗಿದೆ ಅಂತ ಹೇಳ್ಬಿಟ್ಟು ಒಂದು ಬನ್ ಹಾಕ್ಕೊಂಡು ಹೋಗಿದ್ದೆ. ಆಫೀಸಿಂದ ಬರ್ಬೇಕು ಬಂದ ತಕ್ಷಣ ಸ್ಯಾರಿ ಚೇಂಜ್ ಮಾಡಿಕೊಂಡು ಮನೇಲಿ ಮತ್ತೆ ದೀಪ ಹಚ್ಬಿಟ್ಟು ಮನೆ ಹತ್ರನೂ ದೀಪ ಹಚ್ಚಿ, ಸೊ ಶಿವನ ದೇವಸ್ಥಾನದ ಹತ್ರ ನಮಗೆ ತುಂಬ ನಿಯರೆಸ್ಟ್ ಇದೆ, ನಮ್ಗೆ ಫೇಮಸ್ ಆಗಿರೋ ಸೋಮೇಶ್ವರ ಸ್ವಾಮಿ ಟೆಂಪಲ್ಲು. ಸೊ ಅಲ್ಲಿಗಂತ ಹೋಗ್ಬಿಟ್ವಿ. ಎಂಟ್ರೆನ್ಸಲ್ಲೇ ಮಿಲ್ಕಿ ಕೊಟ್ಟಿರೋ welcome ನೋಡಿದ್ರೆ ವಾವ್ ಅನ್ನಿಸ್ಬಿಡ್ತು ಗೊತ್ತಾ, ಎಷ್ಟು ನೀಟಾಗಿ. ಬನ್ನಿ ಫ್ರೆಂಡ್ಸ್, ನಾವು ದೇವಸ್ಥಾನದ ಹತ್ರ ಹೋಗೋಣ, ಎಷ್ಟು ಚೆನ್ನಾಗಿದೆ ನೋಡಿ ಅಂತ. ಅಲ್ಲೂ ಬೇರೆ ದೀಪಗಳೆಲ್ಲ ಆಲ್ರೆಡಿ ಹಚ್ಬಿಟ್ಟು ಹೋಗಿದ್ರು. Because Karthik ಮಾಸ ಅಂದ್ರೇ ಅದೆಷ್ಟು ಸ್ಪೆಷಲ್ಲು ನಾನು ಮತ್ತೆ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇರಲ್ಲ. ಬೇಸಿಕಲಿ ನಾವು ಹೋಗಿದ್ದೆ ಆಫೀಸಿಂದ ಬಂದು ನಾನು ಇನ್ನು ಸ್ಯಾರಿ ಹಾಕ್ಕೊಳಕ್ಕೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸು. ಇವೇನು ಬನ್ ಬಿಚ್ಚೋಕ್ಕೆ ಹೋಗಿಲ್ಲ, ಬನ್ ಬಿಚ್ಚಿ ಜಡೆ ಅಂದರೆ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು. ಆದ್ರೂ ಮಕ್ಕಳು ಈ ಸ್ಯಾರಿಗೆ ಬನ್ನೇ ಚೆನ್ನಾಗಿ ಕಾಣಿಸ್ತಿದೆ ಅಮ್ಮ, ತುಂಬ ಚೆನ್ನಾಗಿದೆ ಬಿಡು ಪರವಾಗಿಲ್ಲ ಅಂತ ಹಾಗೆ ಹೋದೆ. ಬಟ್ ಸ್ಯಾರಿಗೆ ಬನ್ ಸೂಟ್ ಆಗಿದೆಯಾ ಇಲ್ವಾ ಅನ್ನೋದು ನಿಮ್ಮ ಸ್ಟೇಟ್ಮೆಂಟಲ್ಲಿ ಒಂದು ಕಾಮೆಂಟ್ ತಿಳಿಸ್ತೀರಾ ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇನ್ನು ಟೈಮ್ ಇಲ್ವಲ್ಲ ಅಂತ ಬೇಗ ಹೋಗ್ಬಿಟ್ವಿ. ಮನೆಯಿಂದ ಎಲ್ಲನೂ ತೊಗೊಂಡು ಹೋಗಿದ್ದೀವಿ. ಅಲ್ಲಿ ದೀಪ ಹಚ್ಚೋಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಕಾರ್ತಿಕ್ ಮಾಸ ಅಂದರೆ ತುಂಬ ಸ್ಪೆಷಲ್ಲೇ ಇರುತ್ತೆ, ಅದರಲ್ಲೂ ಹೆಣ್ಮಕ್ಳಿಗೆ ಇನ್ನೂ ಸ್ಪೆಷಲ್ಲು. ಲಾಸ್ಟ್ ವೀಕ್ ಅಂದರೆ ನಮ್ಮ ಏರಿಯಾದಲ್ಲಿ ತುಂಬ ಕ್ಯೂ ಇರ್ತಾರೆ, ಆಲ್ಮೋಸ್ಟು ಎರಡು ಮೂರು ಕ್ಯೂಸ್ ಇರುತ್ತೆ. ಫಸ್ಟ್ ವೀಕು ಹೋಗಿ ಬಂದೆ, ಸೆಕೆಂಡ್ ವೀಕು ಜಸ್ಟ್ ದರ್ಶನ ಅಷ್ಟೇ. ಸೊ ಇನ್ನು ಅಟ್ಲೀಸ್ಟ್ ಮೂರನೇ ವೀಕಲ್ಲಾದರೂ ದೀಪ ಹಚ್ಬಿಡೋಣ ಅಂತ ಹೇಳಿಬಿಟ್ಟು ಹೋದೆ. ನಾವು ಹೋಗಿರೋ ಟೈಮ್ಗೆ ಇದನ್ನೆಲ್ಲ ಮುಗಿಸ್ಕೊಂಡು ನೈನ್ ಹಾಂ ಎಕ್ಸಾಕ್ಟ್ ನೈನ್ ನೈನ್ ಏಯ್ಟ್ ಫಾರ್ಟಿಯಿಂದ ನೈನ್ ಓ ಕ್ಲಾಕ್ ಆ ಟೈಮಲ್ಲಿ ಹೋಗಿದ್ವಿ. ಸೊ ಅಲ್ಲಿಗೆ ಹೋಗಿ ಇನ್ನು ಈ ಥರ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಅನ್ ದೀಪ ಹಚ್ಚೋಣ ಅಂತ ಪ್ಲೇಟಿಗೆ ರೈಸ್ ಹಾಕ್ಕೊಂಬಿಟ್ಟು ತಾಂಬೂಲ ಇಟ್ಟು ನಾನು ಐದು ದೀಪ ಹಚ್ಚೋಣ ಸಾಕು ಅಂತ. ನಾನು ಏನು ಮಾಡ್ತಿದ್ರು ಅದ್ರಲ್ಲಿ ಕೈ ಇಟ್ಟು ಕೆಣಕ್ತಿದ್ದಾಳೆ ಮಿಲ್ಕಿ. ಅವ್ರನ್ನೆಲ್ಲ ಕಂಟ್ರೋಲ್ ಮಾಡಿ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ಹತ್ತು ನಿಮಿಷ ಆಗೇ ಬಿಡ್ತು. ಸೊ ಹೋಗಿದ್ದು ಲೇಟ್ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಪೂಜೆ ಮಾಡ್ಕೊಳ್ಳೋ ಥರ ಇದೆ ಸ್ಪೇಸ್. ಸೊ ಏನಕ್ಕಂದರೆ ಲೇಟ್ ಆಗಿರೋದ್ರಿಂದ ಕ್ರೌಡ್ನೆಸ್ ಕಮ್ಮಿ ಆಗಿದೆ. ನಾನು ನನಗೆ ಬೇಕಾಗಿರೋ ಅಷ್ಟು ಟೈಮ್ ತೊಗೊಂಡು ನೀಟಾಗಿ ಮಕ್ಕಳ ಜೊತೆ ಸೊ ಅವ್ರ ಸಪೋರ್ಟು ವಿತ್ ಅವ್ರನ್ನ ಕಂಟ್ರೋಲ್ ಮಾಡ್ಕೊತ ಅವ್ರನ್ನೂ ಸ್ವಲ್ಪ ಮಿಂಗಲ್ ಮಾಡಿ ಸೊ ಆ ಥರ ಎವ್ರಿಥಿಂಗ್ ಕಣ್ ಎಲ್ಲ ಮುಗಿಸ್ಕೊಂಡು ಇದನ್ನೆಲ್ಲ ಸ್ವಾಮೀಜಿಗೆ ದೀಪ ಬೆಳಗೋಣ ಅಂತೇಳ್ಬಿಟ್ಟು ದೀಪಗಳನ್ನೆಲ್ಲ ಹಚ್ಚಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬೇಸಿಕಲಿ ಐದು ದೀಪನೇ ನಾನು ಎವೆರಿ ಇಯರ್ ಹಚ್ಚೋದು, ಹಾಗಾಗಿ ಇಷ್ಟೇ ಸಾಕು ಅಂತೇಳ್ಬಿಟ್ಟು ಸೊ ಸಿಂಪ್ಲಿ ಸೂಪರ್ ಅನ್ನೋ ಥರ ಹಚ್ಚಿದ್ದೀನಿ. ಸೊ ನಾನಿನ್ನು ಊದ್ಬತ್ತಿ ಬೆಳಗಿ ಪೂಜೆ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟು ಜನ ಯಾರೂ ಇಲ್ಲ, ಹಂಗಂತ ತೀರಾ ಕಮ್ಮಿನೂ ಇಲ್ಲ, ಸ್ವಲ್ಪ ಜನ ಇದ್ದಾರೆ. ಸೊ ಇನ್ನು ಹಾಗೇ ಒಳಗಡೆ ಸೋಮೇಶ್ವರ ಟೆಂಪಲ್ ಅಲ್ವಾ ನಾವು ಹೋಗಿರೋದು, I mean ಶಿವನ ದೇವಸ್ಥಾನಕ್ಕೆ ಬೆಳಗೋಣ ಅಂತ ಒಳಗಡೆ ಹೋಗ್ತಿದ್ದೀನಿ. ಸೊ ಅಮ್ಮ ಆಲ್ರೆಡಿ ಕ್ಲೀನ್ ಮಾಡ್ತಿದ್ದಾರೆ, ಅವರು ಒಳಗೆ ಬಿಡ್ತಿಲ್ಲ. ದೇವರು ಸಹ ಕರ್ಟನ್ ಹಾಕ್ಬಿಟ್ಟಿದ್ದಾರೆ. ಸೊ because of ಎಲ್ಲ ಕ್ಲೀನ್ ಮಾಡ್ತಿದ್ದಾರಲ್ವ ಅದರಿಂದ. ಸೊ ಅಟ್ಲೀಸ್ಟ್ ಒಂದು ನಿಮಿಷನಾದರೂ ನನಗೆ ಸ್ಕರ್ಟನ್ ತೆಗೆದ್ರೆ ಚೆನ್ನಾಗಿರುತ್ತಲ್ವ ಅಂತ ಬೇಡ್ಕೊತಿದ್ದೆ. ಬಟ್ ಅವ್ರು ತೆಗಿಯೋ ಥರ ಅನ್ನಿಸ್ಲಿಲ್ಲ. ಆಮೇಲೆ ಏನೋ ಮಾತಾಡಿದ್ರು ಸ್ವಾಮಿ ಒಂದೇ ಒಂದು ನಿಮಿಷ ಅಂದ ತಕ್ಷಣ ನಾನು ರೆಗ್ಯುಲರ್ಲಿ ಹೋಗ್ತಿರ್ತೀನಲ್ವ ಈ ದೇವಸ್ಥಾನಕ್ಕೆ, ಅದಕ್ಕೆ ಆಲ್ಮೋಸ್ಟ್ ಅಲ್ಲಿರೋ ಸ್ವಾಮೀಜಿಗಳೆಲ್ಲ ಪುರೋಹಿತರು ಗೊತ್ತಿರೋರೆ. ಸೊ ಆ ಇಂಟೆನ್ಷನಲ್ಲಿ ತೆಗೆದ್ರೋ ಇಲ್ಲ ನಾರ್ಮಲಿ ಕೇಳ್ಕೊಂಡ್ವಿ ಅಂತಲೇ ತೆಗೆದ್ರೋ ಗೊತ್ತಿಲ್ಲ. ನನ್ನ ಕೈ ಹಿಂಗೆ ಮಾಡಿಬಿಟ್ಟು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡ ತಕ್ಷಣ ತೆಗೆದ್ಬಿಟ್ರು. ಸೊ ಇವೇ ನಂಗೆ ನಿಜ ಅದೃಷ್ಟ ಇದೆ ಅನಿಸ್ತದೆ. ಪೂಜೆ ಕ್ಲೋಸ್ ಆಗಿದ್ರೂ ಅಭಿಷೇಕ ಎಲ್ಲ ಮುಗ್ದಿರೋ ದೇವಸ್ಥಾನದ ಹತ್ರ ಸೊ ನಮಗೆ ಮತ್ತೆ ಅವರು ಮಂಗಳಾರತಿ ಕೊಟ್ಟು ಪೂಜೆ ದರ್ಶನ ಎಲ್ಲ ಮುಗಿಸ್ಕೊಟ್ರು ಅಲ್ವಾ. ಸೊ ಅದೇ ನಮಗೊಂದು ಕೋಟಿ ಆಸ್ತಿ ಅನ್ನೋ ಥರ ಫೀಲ್ ಆಯಿತು ಆ್ಯಕ್ಚುಲಿ ಇಲ್ಲಿ. ಸೊ ನನ್ನ ಜೊತೆ ಇನ್ನೂ ಸ್ವಲ್ಪ ಲೇಡೀಸ್ ಇದ್ದರು. ಸೊ ಆ ಟೈಮಲ್ಲಿ ಎಲ್ಲ ವರ್ಕಿಂಗ್ ವುಮೆನ್ಸ್ ಯಾರಾದರೂ ಇರೋರು ಈ ಟೈಮಲ್ಲಿ ಬಂದಿರ್ತಾರಲ್ವ, ಸೊ ಅವರೆಲ್ಲನೂ ನನ್ನನ್ನು ನೋಡಿ ಸ್ವಲ್ಪ ಸ್ಮೈಲ್ ಮಾಡಿ ವಿಶ್ ಮಾಡೋ ಥರ, I mean thanks ಮಾಡೋ ಥರ ಹೇಳಿಬಿಟ್ಟು ಸೊ ಅವರೂ ಸಹ ನೀಟಾಗಿ ದರ್ಶನ ಮಾಡಿಕೊಂಡ್ರು. ಸೊ ಒಳಗಡೆ ಎಲ್ಲ ಶಿವನ ದೇವಸ್ಥಾನದಿಂದ ಹಿಡಿದು ವಿನಾಯಕ ವಿನಾಯಕ ಮತ್ತು ಇನ್ನು ಪಾರ್ವತಿ ಹಾಗೆಲ್ಲ ಇದ್ದಾರಲ್ವ, ಅವ್ರಿಗೆಲ್ಲರಿಗೂ ಆರತಿ ಬೆಳಗ್ಬಿಟ್ಟು ಸೊ ಶಿವಯ್ಯಂಗೆ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದು ಇಷ್ಟು ನೀಟಾಗಿ ದೀಪಗಳೆಲ್ಲ ಕಾಣಿಸ್ತಿದ್ದಾಗ ಒಂದು ಶೂಟ್ ಇಲ್ದಿದ್ರೆ ಏನಾದರೂ ಚೆನ್ನಾಗಿರುತ್ತಾ ಹೇಳಿ. ಅದಕ್ಕೆ ಮಕ್ಕಳ ಜೊತೆ ಒಂದು ಶೂಟ್ ಮಾಡಿಕೊಂಡು ನಾನು ಸಹ ಸ್ಯಾರಿ ಹಾಕ್ಕೊಂಡು, ತುಂಬ ಲಾಂಗ್ ಗ್ಯಾಪ್ ಬಂತು ಸ್ಯಾರಿ ಹಾಕ್ಕೊಳ್ದೆ. ಅಮ್ಮ ಅವ್ರ ಗೃಹ ಪ್ರವೇಶಕ್ಕೆ ಫಂಕ್ಷನ್ಗೆ ಹಾಕ್ಕೊಂಡಿದ್ದೆ, ಆವಾಗಿಂದ ಮತ್ತೆ ಹಾಕ್ಕೊಂಡಿಲ್ಲ.
ಸೊ ಕಂಫರ್ಟಾಗಿದೆ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಸೆಲ್ಫಿಗಳ್ನು ಫೋಟೋಗಳ್ನು ಎಲ್ಲ ತೊಗೊಂಬಿಟ್ಟು ಇನ್ನು ದೇವರು ಅಂದರೆ ಟೆಂಪಲ್ ಸುತ್ತು ಅಲ್ಲಿ ನಿಯರೆಸ್ಟಲ್ಲೇ ಒಂದೇ ಟೆಂಪಲ್ ಗ್ರೌಂಡಲ್ಲೇ, I mean ಏನಂತಾರೆ, ಕಾಂಪೌಂಡಲ್ಲೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಈ ಥರ ನಾಗರ ದೇವಸ್ಥಾನ, ಜಮ್ಮು ಬೇವಿನ ಮರ, ಸೊ ಎವ್ರಿಥಿಂಗ್ ಇದೆ ಅಲ್ವಾ. ಸೊ ಹಾಗಾಗಿ ಅವುಗಳನ್ನೆಲ್ಲ ದರ್ಶನ ಮಾಡಿಕೊಂಡು ಒಂದು ರೌಂಡ್ ಹೊಡೆದ್ಬಿಟ್ಟು ಸೊ ಶಿವಯ್ಯನಿಗೆ ತುಂಬ ದರ್ಶನ ಆಯಿತು. ಕಾರ್ತೀಕ್ ಮೇಷ್ ಮಾಸ ನಮಗೆ ತರ್ಡ್ ವೀಕು ತುಂಬ ಸ್ಪೆಷಲ್ಲಾಗೇ ನಡೀತು ಅಂತ ಹೇಳ್ತೀನಿ. I think I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ದರೆ ನಮಗೊಂದು like, share, subscribe. Thank you for watching.